ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ.
ಯಾವ ಊರು ಬರುತ್ತೆ?
ಸರ್, ನಮ್ಮದು ದೊಡ್ಡಬೇವಳ್ಳಿ ಅಂತ ಸರ್ ನಮ್ಮ ಊರ ಹೆಸರು. ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ಅಂಬ್ಲಿಕಲ್ ಗ್ರಾಮ ಪಂಚಾಯತಿ.
ಸರ್, ನಿಮ್ಮಲ್ಲಿ ಯಾವ ಥರ ನಾವು ಸಸಿಗಳು ಸಿಗುತ್ತೆ ರೈತರು?
ಸರ್, ನಮ್ಮಲ್ಲಿ ರೈತರಿಗೆ ಉಪಯೋಗ ಆಗುವ ಎಲ್ಲ ಬೆಳೆಗೆ ಸಂಬಂಧಪಟ್ಟ ನಾರುಗಳೆಲ್ಲ ಸಿಗ್ತವೆ ಸರ್. ಟೊಮೊಟೊ, ಕಾಲಿಫ್ಲವರು, ಕ್ಯಾಬೇಜು, ಮೆಣಸಿನ ನಾರು, ಮತ್ತು
ಓಕೆ. ಬದನೆಕಾಯಿ ಸೈಜು.
ಬದನೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ, ಹೂವು ನಾರು ಎಲ್ಲ ಸಿಗ್ತವೆ.
ಚೆಂಡು.
ಆ,
ಸರ್, ನಿಮ್ಮದು ನರ್ಸರಿ ಅಡ್ರೆಸ್ ಹೇಳ್ತೀರಾ?
ಸರ್, ನಮ್ಮ ನರ್ಸರಿ ಅಡ್ರೆಸ್ಸು ದೊಡ್ಡಬೇವಳ್ಳಿ ಗ್ರಾಮ, ಅಂಬ್ಲಿಕಲ್ ಗ್ರಾಮ ಪಂಚಾಯತ್, ಮುಳಬಾಗಿಲು ತಾಲೂಕು, ಪುಂಗನೂರು ಪುಂಗ್ನೂರ್ಗೆ ಹೋಗೋ ರೋಡ್ ಸರ್.
ನಿಮ್ಮದು ಓಕೆ. ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಸರ್?
ಸರ್, ನಮ್ಮ contact number nine four eight zero eight five eight nine seven zero.
Okay.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ.
ಸರ್, ನಿಮ್ಮ ತೋರಿಸ್ತೀರಾ ಯಾ- ನಿಮ್ಮಲ್ಲಿ ಯಾವ ಥರ ನಾರುಗಳು ಸಿಗುತ್ತೆ ಅಂತ?
ಹಾಂ, ತೋರಿಸ್ತೀನಿ ಸರ್. ಸರ್, ಮೊದಲನೇದಾಗಿ ಇಲ್ಲಿಂದ ತೋರಿಸ್ತೀನಿ.
ಯಾವ ಯಾವ ಸರ್ ಇದು ವೆರೈಟಿ ವೆರೈಟಿ?
ಸರ್, ಇದು ನೋಡಿ, ಉತ್ತಮ್ ಅಂತ ಇದು ವೆರೈಟಿ ಕ್ಯಾಬೇಜ್ ಇದು ಹಾಕಿದೆ ನೋಡಿ ಸರ್. ಇದು ಆರ್ಡರ್ಗೆ ಹಾಕಿರುತ್ತೆ ಇದು ಕೂಡ. ಆ, ಉತ್ತಮ್ ಅಂತ ಸರ್ ಇದು.
ಅಂದರೆ ನೀವು ಆರ್ಡರ್ ಬಂದರೆ ಮಾತ್ರ ಹಾಕ್ತೀರಾ ಅಥವಾ ಜನರಲ್ ನಾರ್ಮಲ್?
ಸರ್, ಜನರಲ್ ಆಗಿ ಅಂದ್ರೆ ನಾವು ರೆಗ್ಯುಲರ್ ಆಗಿ ಟೊಮೊಟೊ ಹಾಕ್ತಿವಿ, ಮತ್ತೆ ಕಾಲಿಫ್ಲವರ್ ಹಾಕ್ತಿವಿ, ಮೆಣಸಿನ ನಾರು ಹಾಕ್ತಿವಿ ಸರ್, ಹೂನಾರು ಕೂಡ ಹಾಕ್ತಿವಿ. ಆರ್ಡ್ರ್ ಅಂದ್ರೆ ಈ ಕ್ಯಾಬೇಜು, ಈ ಕ್ಯಾಪ್ಸಿಕಮ್ಮು, ಮತ್ತೆ ಬದನೆಕಾಯಿ, ಈ ಥರ ಯಾವ್ದಾದ್ರು ಇದ್ರೆ ಅವರು ರೈತರಿಗೆ ಬೇಕಾಗಿರೋ ಬೀಜಗಳು ಯಾವ್ದು ಅಂತ ಹೇಳ್ತಾರೆ. ಆ ಸೀಡ್ ಪ್ರಕಾರ ನಾವು ಹಾಕ್ಕೊಡ್ತೀವಿ ಸರ್ ಅದು. ಇವಾಗ ಕೇಳಿ ಹೇಳ್ತೀನಿ ಪ್ರೆಸೆಂಟ್ ಯಾವ್ದಾದ್ರು ಹೋಗ್ತಿದೆ ಅಂತ.
ನಿಮ್ಮಲ್ಲಿ ಇವಾಗ ಮೇಜರ್ ಆಗಿ ಟೊಮೆಟೊ ಸೀಸನ್ ಅಂತ ಹೇಳ್ತಾರಲ್ಲ, ನಿಮ್ಮಲ್ಲಿ ಯಾವ ಥರ ತಳಿಗಳು ಸಿಗುತ್ತೆ?
ಹೌದು ಸರ್. ಸರ್, ಇವಾಗ ಪ್ರೆಸೆಂಟ್ ಅಂದರೆ ಸಾಹೋ ಹಾಕಿದ್ದೀವಿ, ಮತ್ತೆ ಚಾಂಪಿಯನ್ ಹಾಕಿದ್ದೀವಿ, ರುದ್ರ ಅಂತ ಹಾಕಿದ್ದೀವಿ, ಕೃಷಿ ಅಂತ ಹಾಕಿದ್ದೀವಿ.
ಓಕೆ. ಓಕೆ. ಓಕೆ.
ಆ, ಇನ್ನು ಸೆಮ್ನಿಸ್ ಕಂಪ್ನಿದು ಅಶುತೋಷ್ ಅಂತಿದೆ, ಅದು ಹಾಕಿದ್ದೀವಿ. ಮತ್ತೆ ಅವ್ರದ್ದೇ ಬಯರ್ಗೆ ಸಂಬಂಧಪಟ್ಟಿರೋದು ಇನ್ನೊಂದು ಅದಕ್ಕೆ ಅಂತ ಬಂದಿದೆ, ಅದು ಹಾಕಿದ್ದೀವಿ. ಹಾಂ, ಹೊಸ ವೆರೈಟಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ. ಒಂದು ಆರು ಏಳು ವೆರೈಟಿ ಹಾಕಿದ್ದೀವಿ ಸರ್. ಮತ್ತೆ ಬಾಹು ಇದೆ. ನಮ್ಮ ರೈತರು ಒಬ್ಬೊಬ್ರು ಒಂದು ಒಂದೊಂದು ಕೇಳ್ತಾ ಇರ್ತಾರೆ. ಅದಕ್ಕೆ ಎಲ್ಲ ವಿಧವಾದ ಇದು ನಾರುಗಳು ಇರಲಿ ಅಂತ ಹೇಳ್ಬಿಟ್ಟು.
ಎಲ್ಲ ತಳಿಗಳು ಸಿಗುತ್ತೆ ನಿಮ್ಮ ಹತ್ರ?
ಎಲ್ಲ ತಳಿನೂ ಇರ್ತವೆ ಸರ್. ಗುಣಮಟ್ಟವಾಗಿ ಎಲ್ಲ ನಮ್ಮ ಹತ್ರ ನಾರು ಸಿಗ್ತದೆ. ನಮ್ಮ ರೈತ ಸರ್, ನಮ್ಮ ಜಿಲ್ಲೆಯಲ್ಲಿ ಎಲ್ಲಿದ್ರು ಬೇಕಾದ್ರೂ ಕೂಡ ನಮ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂದ್ರೆ ನಾವು ಕಳಿಸ್ತೀವಿ ಸರ್.
ಬೇರೆ ಕಡೆ ಕಳಿಸ್ತೀರಾ ಅಥವಾ ಲೋಕಲ್ ಮಾತ್ರ ಇದೆ?
ಬಸ್ ಅವೈಲೇಬಲ್ ಇದ್ರಾಗೆ, ಬಸ್ ಹೋಗೋ ರೂಟ್ ಇದ್ರಾಗಿನೇ ಬಸ್ಸಲ್ಲಿ ಇಟ್ಕೊಡ್ತೀವಿ. ಇಲ್ಲಾಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಹಂಗೆ ಆಟೋ ಏನಾದ್ರು ಬೇಕಾದ್ರೆ ಕಳ್ಸ್ಕೊಡುವಿ ಅಂದ್ರೆ ಕೂಡ ಕಳ್ಸ್ಕೊಡ್ತೀವಿ ಸರ್ ನಾವು.
ಮತ್ತೆ ಬೇರೆ ಬೇರೆ ವೆರೈಟಿ ಯಾವ್ದು ಸಿಗುತ್ತೆ ಇದು ನಿಮ್ಮ ಹತ್ರ ಟೊಮೆಟೊಗಳು?
ಸರ್, ಬೇರೆ ವೆರೈಟಿ ಅಂದ್ರೆ ಸೀಡಲ್ಲಿ ಏನು ಹಾಕಲ್ಲ ನೋಡಿ ಸರ್. ಇದು ಇದು ಬಂದು ಚಾಂಪಿಯನ್, ಇದು ಪಿ ಎಚ್ ಎಸ್ ಅವ್ರ ಕಂಪ್ನಿ ಇದು ಚಾಂಪಿಯನ್ ಅಂತ ಹೇಳ್ಬಿಟ್ಟು.
ಓಕೆ.
ಇದು ಇವಾಗ ಹೊಸ ತಳಿ ಬಂದಿರೋದು.
ಓಕೆ.
ಜಾಸ್ತಿ ರೈತರು ಇವಾಗ ಇದು ಕೇಳ್ತಾ ಇದ್ದಾರೆ, ಇದು ಕೊಡ್ತೀವಿ. ನೆಕ್ಸ್ಟ್ ಬಂದು ಇದಾದ್ಮೇಲೆ
ಇದು ಚಾಂಪಿಯನ್ ಅಲ್ಲ ಸರ್ ಇದು?
ಹ್ಞೂ, ಚಾಂಪಿಯನ್ ಸರ್ ಇದು.
ನೆಕ್ಸ್ಟ್ ಯಾವುದು ಸರ್ ವೆರೈಟಿ?
ಸರ್ ನೆಕ್ಸ್ಟ್ ಬಂದು ಇದು ಕ್ಲಾಸ್ ಕಂಪ್ನಿಯವ್ರದ್ದು ಕೃಷಿ ಅಂತ ಹೇಳ್ಬಿಟ್ಟಿದೆ. ಇದು ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ಗುಣಮಟ್ಟ ಕಾಯಿ ಚೆನ್ನಾಗಿ ಇದೆ, ಗಟ್ಟಿ ಬಂದಿದೆ, ಒಳ್ಳೆ ಕಲರ್ ಇದೆ, ಬೆಳೆ ಕೂಡ ಈ ಸೀಸನ್ ಚೆನ್ನಾಗಿ ಆಗ್ತಿದೆ ಸರ್ ಇದು.
H M class ಕೃಷಿ.
ಹಾ ಹೌದು, ಇದು ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಹಾಕಿದೀವಿ. ಇದು ಹೋಗ್ತಾ ಇದೆ ಸರ್ ಚೆನ್ನಾಗಿ, ಒಳ್ಳೆ ಗುಣಮಟ್ಟ ಇದೆ ಸರ್. ನಾರು ಕೂಡ ಚೆನ್ನಾಗಿ ಬರ್ತಾ ಇದಾವೆ. ಆ ಕಡೆ ಇದೆ ಇನ್ನು ಬೇರೆ ಚೈತನ್ಯ ಅಂತಿದೆ, ಅದು ಹೇಳ್ತೀನಿ. ಒಕ್ಕಲ್ ಸೀಡ್ ಅವ್ರದ್ದು, ಒಕ್ಕಲ್ ಸೀಡ್ ಅವ್ರ ಚೈತನ್ಯ ಇದೆ ಅಲ್ಲ, ನಾರಿದೆ ಇಲ್ಲಿ ಹೇಳ್ತೀನಿ.
ಚೈತನ್ಯ.
ಹ್ಮ್ ಒಕ್ಕಲ್ ಸೀಡ್.
ಸರ್, ಇವೆಲ್ಲ ಈ ತಳಿಗಳೆಲ್ಲ ನೀವು ಆಲ್ರೆಡಿ ಕ್ರಾಪ್ ನೋಡಿದ್ರಾ ಅಥವಾ ಹೊಸದಾಗಿ ಹಾಕಿರೋದ?
ಹಾಂ ಸರ್, ನೋಡಿದೀವಿ ನಾವು, ಇವೆಲ್ಲ ನೋಡಿದೀವಿ.
ಎಲ್ಲ ನೋಡಿದಿರಾ?
ಹಾ ನೋಡಿ, ಇದು ಒಕ್ಕಲ್ ಸೀಡ್ ಅವ್ರದ್ದು ಚೈತನ್ಯ ಅಂತ ಹೇಳ್ಬಿಟ್ಟು, ಇದು ನಮ್ಮೂರಲ್ಲೆಲ್ಲ ನಾಟಿ ಮಾಡಿದ್ರೆ ಚೆನ್ನಾಗಾಗಿದೆ ಬೆಳೆ. ಇದು ಕೂಡ ಒಳ್ಳೆ ಗುಣಮಟ್ಟ ಇದೆ. ಇದು ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ ನೋಡಿ, ಇದು ಹಾಕಿದೀವಿ. ರೈತರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿದಾರೆ ಅಂದ್ರೆ ನಾರು ಸಿಗ್ತದೆ ಸರ್. ಒಳ್ಳೆ ಗುಣಮಟ್ಟವಾದ ನಾರೇ ಕೊಡ್ತೀವಿ ನಾವು. ಹ್ಮ್. ಇನ್ನು ಅಲ್ಲಿ ಸಾಹೋ ತಗೋಬೇಕು, ಮತ್ತೆ ಅಲ್ಲಿ ಕಾಲಿಫ್ಲವರ್ ತಗೋಬೇಕು.
ಇದೆ ಸರ್ ತಳಿ?
ಸರ್ ಇದು ಕನಕಧಾರ ಸೀಡ್ಸ್ ಅವ್ರದ್ದು ರುದ್ರ ಅಂತ ಹೇಳ್ಬಿಟ್ಟು ಹೈಬ್ರಿಡ್ ಚೆನ್ನಾಗಿದೆ ಸರ್ ಇದು. ಇದು ಒಳ್ಳೆ ಕ್ವಾಲಿಟಿ ಬರ್ತದೆ ಕಾಯಿ, ಆ, ಕಾಯಿ ಗಟ್ಟಿನೂ ಚೆನ್ನಾಗಿರ್ತದೆ, ಕಲರು ಚೆನ್ನಾಗಿ ಬರ್ತದೆ. ರೈತರು ಆಲ್ರೆಡಿ ಯೂಸ್ ಮಾಡಿದ್ದಾರೆ, ಬೇರೆ ಬೇಕು ಅಂತ ಆರ್ಡರ್ಗೆ ಅವರೇ ಹಾಕ್ಸ್ಕೊಂಡಿರೋದು ಇದು. ಆರ್ಡರ್ಗೆ ಹಾಕ್ಸ್ಕೊಂಡಿರೋದು. ನಮ್ಮ ನರ್ಸರಿಯಲ್ಲಿ ಈ ನಾರಲ್ಲಿ ಯಾವ ನಾರಾದ್ರೂ ಆಗಲಿ ಒಳ್ಳೆ ಗುಣಮಟ್ಟ ಇರ್ತದೆ, ಕಡಿಮೆ ಬೆಲೆ ಇರ್ತದೆ. ಕಡಿಮೆ ಬೆಲೆಯಲ್ಲಿ ನಮ್ಮ ರೈತರಿಗೆ ಕೊಡ್ತೀವಿ ಸರ್ ನಾವು. ಯಾರಾದ್ರೂ ಬೇಕಿದ್ರು ಕೂಡ ಫೋನ್ ನಂಬರ್ಗೆ ಫೋನ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಕೊಡ್ತೀವಿ ಸರ್ ಒಳ್ಳೆ ರೇಟ್ಗೆ.
ಸರ್, ಒಂದ್ಸಲ ಬೀಜ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ನಾರು ರೆಡಿ ಆಗುತ್ತೆ ನಾಟಿ ಮಾಡಕ್ಕೆ?
ಹ್ಮ್. ಸರ್ ಬೀಜ ಹಾಕಿದ್ಮೇಲೆ ನಮ್ಗೆ ಬೆಡ್ ಇಳಿಸಿ ಈ ಥರ ಮೊಳಕೆ ಬರೋದಕ್ಕೆ ನಾಲ್ಕರಿಂದ ಐದು ದಿನ ಆಗುತ್ತೆ ಸರ್.
ಮೊಳಕೆ ಬರೋಕ್ಕೆ ನಾಲ್ಕರಿಂದ ಐದು ದಿನ ಆಗುತ್ತೆ.
ಹಾಂ, ನಾಲ್ಕರಿಂದ ಐದು ದಿನ ಆಗುತ್ತೆ. ಮತ್ತೆ ಈ ಥರ ಜೋಡಿಸಿದ್ಮೇಲೆ ಇಲ್ಲಿಂದ ಇಪ್ಪತ್ತು ದಿನ ಇರ್ಬೇಕು ಸರ್.
ಮಿನಿಮಮ್ ಇಪ್ಪತ್ತು ದಿನ ಇರಬೇಕು.
ಹಾಂ, ಇಪ್ಪತ್ತು ದಿನ ಇಲ್ಲಿ ಬೆಡ್ ಇಳಿಸಿದ್ಮೇಲೆ ಇಪ್ಪತ್ತು ದಿನ ಇದ್ದರೆ ಒಳ್ಳೆ ಕ್ವಾಲಿಟಿ ಬರ್ತದೆ.
ಈ ಸ್ಟೇಜಿಂದ ಈ ಸ್ಟೇಜ್ ಬರೋಕ್ಕೆ ಒಂದು ಇಪ್ಪತ್ತು ದಿನ ಬೇಕಾಗುತ್ತೆ.
ಹಾಂ, ಇಪ್ಪತ್ತು ದಿನ ಬೇಕಾಗುತ್ತೆ ಸರ್. ಮೇನ್ ಅದೆಲ್ಲ.
ಇದೆ ಸರ್ ತಳಿ ವಾಹನ?
ಸರ್ ಇದು ಸಿಂಜೆಂಟಾ ಕಂಪ್ನಿಯವ್ರದ್ದು Saaho three two five one ಅಂತ. ಆ, ಸಾಹೋ ಸ್ವಲ್ಪ ಜಾಸ್ತಿನೇ ಹೋಗ್ತಾ ಇದೆ ಸರ್ ಇವಾಗ, ಬೇಡಿಕೆ ಜಾಸ್ತಿನೇ ಕೇಳ್ತಾರೆ ರೈತರು. ಯಾಕಂದ್ರೆ ಇದು ತುಂಬಾ ಚೆನ್ನಾಗಿ ಎಲ್ಲ ಮೈಂಡಲ್ಲಿ ಕುತ್ಕೊಬಿಟ್ಟಿದೆ ಎಲ್ಲ ರೈತರಿಗೆ, ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ, ಇದು ಸುಮಾರು ಈ ಸಲ ನಾಟಿ ಮಾಡಿದ್ದಾರೆ ಸರ್.
ನಿಮ್ಮಲ್ಲಿ ಮೇಜರ್ ಆಗಿ ಯಾವ್ದು ವೆರೈಟಿ ಹೋಗುತ್ತೆ ಸರ್?
ಸರ್ ಜಾಸ್ತಿ ಅಂದ್ರೆ ಇವಾಗ ಅದೇ ಸಾಹೋ ಮತ್ತೆ ಬಾಹು, ಚಾಂಪಿಯನ್ ಮತ್ತೆ ಚೈತನ್ಯ ಕೂಡ ಕೇಳ್ತಾ ಇದ್ದಾರೆ ಇವಾಗ ಇವಾಗ ಇಷ್ಟು ಮಾತ್. ಮತ್ತೆ ಪ್ರಿಷಿನೂ ಹೋಗ್ತಾ ಇದೆ. ಜಾಸ್ತಿ ಹೋಗ್ತಿರೋದಂದ್ರೆ ಸಾಹೋ ಮತ್ತೆ ಚಾಂಪಿಯನ್ ಸರ್. ಹೂಕೋಸು
ಇದು ಯಾವ ಸರ್ ತಳಿ
ಸರ್ ಇದು ಬಂದ್ಬಿಟ್ಟು ಈಸ್ಟ್ ವೆಸ್ಟ್ ಅವ್ರದ್ದು ಧವಲ್ ಅಂತ ಹೇಳ್ಬಿಟ್ಟು ಕಾಲಿಫ್ಲವರ್ ಸರ್ ಇದು. ಇದು ತುಂಬಾ ಇದೆ ಸರ್, ಹೂಕೋಸಲ್ಲಿ ಜಾಸ್ತಿ ಹೋಗೋದಿದೆ, ನಾವೆಲ್ಲ ಹಾಕೋದು.
ಫಾಸ್ಟ್ ಮೂವ್ಮೆಂಟ್ ಇದೆ.
ಹಾಂ, ಫಾಸ್ಟ್ ಮೂವ್ಮೆಂಟ್ ಇದೆ ಸರ್ ಇದು. ಜಾಸ್ತಿ ಇದೆ ಹೋಗೋದು. ಬೇರೆ ತಳಿಗಳು ಇದಾವೆ, ಅಂದ್ರೆ ಜಾಸ್ತಿ ನಮ್ಮ ರೈತರಿಗೆ ಅನುಕೂಲ ಅಂತ ಹೇಳಿದ್ರೆ ಇದೆ. ಧವಲ್ ಕಂಪ್ನಿಯವರು ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ ಸರ್.
ಒಳ್ಳೆ ಕ್ವಾಲಿಟಿ ಮತ್ತೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀರಾ?
ಹಾಂ, ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀವಿ ಸರ್.
ಅದು ಯಾವ ಸರ್ ಅದಕ್ಕೆ?
ಸರ್ ಇದು ಅಶುತೋಷ್ ಅಂತ.
ಹೊಸ ವೆರೈಟಿ ಅದು.
ಹಾಂ, ಹೊಸ ವೆರೈಟಿನೇ ಇದು, ಚೆನ್ನಾಗಿದೆ. ಹೋದ ವರ್ಷ ಎಲ್ಲ ಇತ್ತು ಬಯರ್ ಅವ್ರದ್ದು, ಸೆಮ್ನಿಸ್ಗೆ ಅದು ಅವ್ರ ಪಾರ್ಟ್ನರು ಅಶುತೋಷ್ ಅಂತ. ಇದು ಚೆನ್ನಾಗಾಗುತ್ತೆ ಸರ್.
ನಾಟಿನ ಸೀಡಾ ಸರ್ ಇದು? ಹೈಬ್ರಿಡ್
ಸರ್ ಇದು ಸೀಡ್, ನಾಟಿ ನಾಟಿ ಸೀಡ್ ಅಲ್ಲ, ನಾಟಿನೇ ಇದು.
ಅಂದರೆ ನಿಮ್ಮಲ್ಲಿ ಎಲ್ಲ ಮೇಜರ್ ಯಾವ್ದು ನಾಟಿ ಹೋಗುತ್ತೆ?
ಸರ್ ಜಾಸ್ತಿ ನಮ್ಮ ಕಡೆ ಅಂದ್ರೆ ನಾಟಿನೇ ಸರ್ ಜಾಸ್ತಿ ಹೋಗ್ತಿರೋದು. ಇದು ಮುಳಬಾಗಿಲು ತಾಲೂಕು ಈ ಕಡೆ ನಮ್ಮದು. ಕೋಲಾರ ಡಿಸ್ಟಿಕ್ ಆ ಟೈ ಆ ಕಡೆ ಹೋದ್ರೆ ಎಲ್ಲ ಜಾಸ್ತಿ ನಾ ಸೀಡು ನಾಟಿ ಮಾಡ್ತಾರೆ. ನಮ್ದು ಸ್ವಲ್ಪ ಈ ಕಡೆ ಇರೋದಕ್ಕೆ ನಮ್ಗೆ ಒಡ್ಡಳ್ಳಿ ಮಾರ್ಕೆಟ್ ಹತ್ರ ಇದೆ, ಅದರಿಂದ ನಮ್ಮ ಕಡೆ ಜಾಸ್ತಿ ನಾಟಿನೇ ನಾಟಿ ಮಾಡೋದು.
ನಾಟಿಗಳೇ ಜಾಸ್ತಿ ಹೋಗೋದು.
ಹೌದೌದು, ನಾಟಿನೇ ಸರ್. ಒಡ್ಡಳ್ಳಿ ಮಾರ್ಕೆಟ್ಗೆ ಆಲ್ಮೋಸ್ಟ್ ಕಮ್ಮಿನೇ ಸೀಡು, ನಾಟಿ ಟೊಮೊಟೊ ಜಾಸ್ತಿ ಬರ್ತದೆ ಸರ್ ನಮ್ಗೆ ಹತ್ರ ಇರೋದಕ್ಕೆ.
ಹ್ಮ್. ನಿಮಗೆ ಕಸ್ಟಮರ್ಸ್ ಎಲ್ಲ ಎಲ್ಲ ಲೋಕಲಿಂದ ಬರ್ತಾರಾ ಅಥವಾ ಬೇರೆ ಕಡೆಯಿಂದ ಬರ್ತಾರಾ ಸರ್?
ಸರ್ ಬೇರೆ ಕಡೆಯಿಂದ ಕೂಡ ಬರ್ತಾರೆ ಸರ್, ಲೋಕಲಲ್ಲೇ ಇದ್ದಾರೆ ಜಾಸ್ತಿ. ಬೇರೆ ಕಡೆ ಆಂಧ್ರದಿಂದನೂ ಬರ್ತಾರೆ, ಕನ್ನ ನಮ್ಮ ಕೋಲಾರ ಡಿಸ್ಟಿಕ್ಕಿಂದ ಜಾಸ್ತಿ ಬರ್ತಾರೆ. ಈ ಕಡೆ ಲೋಕಲಲ್ಲೂ ಜಾಸ್ತಿ ಜನ ಇದ್ದಾರೆ. ಇಲ್ಲ ಅದಕ್ಕಿದೆ, ಅದು ತೋರ್ಸೋಣ ಬನ್ನಿ
ಇದೆಯಾ ಸರ್ ವೆರೈಟಿ?
ಸರ್. ಇದೆ ಅದೇ ಅವ್ರದ್ದು ಬೈಯರ್ ಅವ್ರದ್ದು ಸೆಮ್ನಿಸ್ ಅವು ಎರಡು ಇದು ಅದಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ.
ಇದು ಹೊಸ ತಳಿ ಸರ್, ಇದು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಕೇಳ್ತಾ ಇದ್ದಾರೆ. ಇದು ಆರ್ಡರ್ಗೆ ಹಾಕಿರೋದು. ಇದು ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಈ ಸಲ ನೋಡ್ಬೇಕು ನಾವು ಇದು.
ಇಲ್ಲ, ನೀವು ನೋಡಿಲ್ಲ ಹಾಗಾದ್ರೆ?
ಇದು ನಾವು ನೋಡಿಲ್ಲ, ಅಂದ್ರೆ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ರೈತರೇ ತಗೊಬಂದು ಕೊಟ್ಟಿದ್ದಾರೆ ಇದು. ಅದಕ್ಕೆ ಹಾಕಿ ಇಟ್ಟಿದ್ದೀವಿ ಆರ್ಡರ್ಗೆ. ನೋಡಿ ಕ್ರೇಟ್ ಕೂಡ ದೊಡ್ಡ ಕ್ರೇಟಲ್ಲಿ ಹಾಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಚಿಕ್ಕದೆಲ್ಲ ಆ ಕ್ರೇಟಲ್ಲಿ ಹಾಕೊಟ್ಟಿದೀವಿ ನಾವು. ನೋಡ್ಬೇಕು ಸರ್.
ಜರ್ಮಿನೇಷನ್ ಪರವಾಗಿಲ್ಲ ಇದು?
ಸರ್ ಹಾಂ ಸರ್, ಬರ್ತದೆ ಜನ್ರೇಷನ್ ಇದೆಲ್ಲ ಇವಾಗ ಇವಾಗ ನೋಡಿ ಸ್ಟಾರ್ಟಿಂಗ್ ಆಗ್ತಿದೆ, ಮೊಳಕೆಗಳೆಲ್ಲ ಬರ್ತಾ ಇದೆ.
ಜರ್ಮಿನೇಷನ್.
ನಿನ್ನೆನೆ ಬೆಡ್ ಇಳಿಸಿರೋದು ಇದು, ಬರ್ತಾ ಇದೆ ಸರ್.
ನೆಕ್ಸ್ಟ್ ಯಾವ ಯಾವ ಥರ ಸಿಗುತ್ತೆ ಸರ್ ಮಾತ್ರ?
ಸರ್ ಇದು ಇದು ಸಿಂಜೆಂಟ್ ಅವ್ರದ್ದೇ ನೋಡಿ, ಇದು ಈ ಸ್ಟೇಜ್ನವರು ಸಿಂಜೆಂಟ್ ಅವ್ರದ್ದು ಬಾಹು ಅಂತ ಹೇಳ್ಬಿಟ್ಟು.
ಓಕೆ.
ಇದು ಸ್ವಲ್ಪ ಫಾಸ್ಟ್ ಮೂವಿಂಗ್ ಇದೆ ಸರ್ ಇವಾಗ. ಮನೆಯೆಲ್ಲ ಜಾಸ್ತಿ ನಾಟಿ ಮಾಡಿದ್ದಾರೆ. ಇದು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು.
ಈ ಸೀಸನ್ ಆಗುತ್ತಾ?
ಹ್ಮ್ ಆಗುತ್ತೆ ಅಂತೆಲ್ಲ ಅದೇ ಸರ್ ಕೇಳ್ತಿರೋದ, ಮನೆಯೆಲ್ಲ ಜಾಸ್ತಿ ನಾಟಿ ಮಾಡಿದ್ದಾರೆ
ಸರ್. ಎಷ್ಟು ವರ್ಷಗಳಿಂದ ನರ್ಸರಿ ನಡೆಸ್ತಾ ಇದ್ದೀರಾ?
ಸರ್. ನಾವು ಬಂದು ಒಂದು ಏಳೆಂಟು ವರ್ಷದಿಂದ ಇದ್ರಲ್ಲಿ ಇರೋದು. ಈ ನಮ್ಮ ನರ್ಸರಿ ಬಂದು ಸುಮಾರು ಅಂದ್ರೆ ಒಂದು ಇಪ್ಪತ್ತೈದು ವರ್ಷ ಆಗಿದೆ ಸರ್. ಇಪ್ಪತ್ತೈದು ವರ್ಷದಿಂದ ಇದೆ ನಮ್ಮ ನರ್ಸರಿ.
ನಾವು ಈ ನರ್ಸರಿ ಇಟ್ಕೊಂಡು ಒಂದು ಐದಾರು ಆರು ಏಳು ವರ್ಷ ಆಗಿದೆ ಸರ್.
ಸರ್, ನಿಮ್ಮ ಅನುಭವದಲ್ಲಿ ಟೊಮಾಟೊ ಇದರಲ್ಲಿ ಸಮ್ಮರ್ಗೆ ಯಾವ ವೆರೈಟಿ ಬೆಸ್ಟ್?
ಹ್ಞೂ ಸರ್, ಅದು ಏನಾಗ್ಬಿಟ್ಟಿದೆ, ಮೊದಲೆಲ್ಲ ಸಾಹೋ ಇತ್ತು ಚೆನ್ನಾಗಿ, ಸಾಹೋ ಇತ್ತು, ಮತ್ತೆ ಡಬಲ್ ಫೋರ್ ಏಟು ಆ ಥರ ಎಲ್ಲ ಇತ್ತು. ಇವಾಗ ಈ ವೈರಸ್ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಒಂದು ವರ್ಷಕ್ಕೆ ವರ್ಷಕ್ಕೆ ಒಂದೊಂದು ಹೊಸ ಹೊಸ ತಳಿ ಬರ್ತಾ ಇದೆ. ಯಾವುದು ಅಂತ ನಾವು ಒಂದೇ ತಳಿ ಮೇಲೆ ಇರೋಕ್ಕಾಗ್ತಾ ಇಲ್ಲ. ಒಂದು ತಳಿ ಮೇಲೆ ಇನ್ನೊಂದು ತಳಿ ಚೆನ್ನಾಗಿ ಆಗೋ ತರ ಇದೆ. ನಾವು ಒಂದೇ ತಳಿ ಅಂದ್ರೆ ಅದು ಆಗಲ್ಲ, ರೈತರಿಗೆ ಗೊತ್ತಾಗೋದಿಲ್ಲ.
ಈ ವರ್ಷದಲ್ಲಿ
ರೈತರು ಈ ವರ್ಷದಲ್ಲಿ ಅಂದ್ರೆ ಇವಾಗ ಮೊನ್ನೆ ಎಲ್ಲ ಜಾಸ್ತಿ ಚಾಂಪಿಯನ್ ಹೋಗಿದೆ, ಮತ್ತೆ ಬಾಹು ಹೋಗಿದೆ, ಸಾಹೋ ಹೋಗಿದೆ, ಕೃಷಿನೂ ಹೋಗಿದೆ. ಇವಾಗ ಅದೇ ನಮ್ಮ ರೈತರು ಹತ್ತು ಜನ ಬಂದ್ರೆ ಹತ್ತು ಜನ ಹತ್ತು ಕೇಳೋದ್ರಿಂದ ನಮ್ಗೆ ಕನ್ಫ್ಯೂಸ್ ಇದೆ ಸರ್. ಅದಕ್ಕೆಲ್ಲ ಹಾಕಿಡ್ತಾ ಇದೀನಿ. ಒಳ್ಳೆ ಗುಣಮಟ್ಟ ಇದೆ, ರೇಟ್ ಒಳ್ಳೆ ಕಡಿಮೆ ರೇಟಲ್ಲೇ ಕೊಡ್ತೀವಿ.
ಎಲ್ಲಿ ಬೇಕಾದ್ರೂ ಕಳಿಸ್ತೀರಾ?
ಹಾಂ, ಎಲ್ಲಿ ಬೇಕಾದ್ರೂ ಅವ್ರು ಫೋನ್ ಮಾಡಿದ್ರೆ ನಾವು ಬಸ್ ಹೋಗೋ ಥರ ಇದ್ರೆ, ಆ, ಅನುಕೂಲ ಇದ್ರೆ ಅವ್ರಿಗೆ ಬಸ್ಸಲ್ಲಿ ಕೂಡ ನಾವು ಇಡ್ತೀವಿ. ಇಲ್ಲ ಬಂದು ಅವರೇ ತಗೊಂಡು ಹೋಗಂಗಿದ್ರೆ ತಗೊಂಡು ಹೋಗ್ಬೋದು. ಇಲ್ಲ ಇಲ್ಲಿಂದ ಆಟೋದಲ್ಲಿ ಹಾಕಿ ಕಳಿಸಿ ಅಂತ ಹೇಳಿದ್ರೆ ಅದ್ರ ಚಾರ್ಜ್ ಏನಿದ್ರೆ ಕೊಟ್ಬಿಟ್ರೆ ನಾವು ಹಾಕಿ ಕಳಿಸ್ತೀವಿ ಸರ್.
ಇದೆ ಸರ್ ತಳಿ?
ಸರ್, ಇದು ಪಿ ಎಚ್ ಎಸ್ ಅವ್ರದ್ದು ಸಾಹಿ ತ್ರೀ ಫೋರ್ ಅಂತ ಹೇಳ್ಬಿಟ್ಟು ಇದು.
ನಾಟಿನ?
ಹಾಂ, ನಾಟಿನೇ ಸರ್ ಇದು. ಇದು ಕೂಡ ಚೆನ್ನಾಗಿ ಹೋಗ್ತಾ ಇದೆ ಸರ್. ಎಲ್ಲ ರೈತರು ಇದು ಕೂಡ ಕೇಳ್ತಾ ಇದ್ದಾರೆ. ಇದು ಮತ್ತೆ ಚಾಂಪಿಯನ್ ಎರಡು ಒಂದೇ ಕಂಪ್ನಿಯವ್ರದ್ದು. ಅದು ಕೇಳ್ತಿದ್ದಾರೆ, ಇದು ಕೇಳ್ತಿದ್ದಾರೆ ಸರ್, ಪಿ ಎಚ್ ಎಸ್ ಕಂಪ್ನಿಯವ್ರದ್ದು. ಹ್ಞೂ, ಇದು ಚೆನ್ನಾಗಾಗುತ್ತೆ ಸರ್ ಬೆಳೆ. వాళ్ళని దగ్గర రమ్మని చెప్పినామా అందుకే తీస్తానమ్మా. ಇದು ಬೀಜಗಳು ಹಾಕಿ ಇಕ್ಕಿದ್ದೀನಿ
ಇದೇನೇ ಸರ್ ಮಾಡಿರೋದು ಸ್ಟೋರೇಜ್ ಇದೆ?
ಸರ್. ಇದು ಬೀಜಗಳು ನಾವು ಕ್ರೇಟ್ಗೆ ಹಾಕ್ಬಿಟ್ಟು ಇಲ್ಲಿ ಸ್ಟೋರ್ ಮಾಡಿರೋದು. ಇದು ಈ ತರ ಹಾಕ್ಬಿಟ್ಟು ಟಾರ್ಪಲ್ ಮುಚ್ಚಿದ್ರೆ ನೋಡಿ, ಈ ತರ ಹಾಕಿ ಜೋಡ್ಸಿರ್ತೀವಿ. ಮುಚ್ಚಿ ನಾಲ್ಕು ಐದು ದಿನ ಇಲ್ಲಿ ಈ ತರ ಇಟ್ಬಿಟ್ರೆ, ಕ್ಲೋಸ್ ಮಾಡಿದೀವಿ ಅಂದ್ರೆ ಇದು ಮೊಳಕೆ ಬರ್ತದೆ. ಮತ್ತೆ ನಾವು ಎತ್ಕೊಂಡೋಗಿ ಜೋಡಿಸಿರ್ತಾರೆ. ಇದು ಹಾಕಿ ಎರಡು ದಿನ ಆಗಿದೆ, ಇನ್ನೂ ಎರಡು ದಿನ ಹೋಗ್ಬೇಕು ಸರ್. ಇದು ಎರಡು ಮೂರು ದಿನ ಹೋಗ್ಬೇಕು.
ನಾಲ್ಕೈದು ದಿನ ಇರ್ಬೇಕು.
ಹಾ, ನಾಲ್ಕರಿಂದ ಐದು ದಿನ ಇದ್ದೇ ಇರ್ಬೇಕು ಸರ್. ಐದು ಇರ್ತದೆ ಒಂದೊಂದು ಕ್ವಾಲಿಟಿ, ಇನ್ನೊಂದು ವೆರೈಟಿ ಆರು ಏಳು ದಿನ ಕೂಡ ಬರ್ತದೆ. ಇವಾಗ ಮೆಣಸಿನರಲ್ಲಿ ಏಳು ದಿನಕ್ಕೆ ಬೆಡ್ ಇಳಿಯೋದು
ಮತ್ತೆ ಚಳಿಗಾಲದಲ್ಲಿ ಸ್ವಲ್ಪ ಲೇಟ್ ಅಲ್ಲ?
ಸರ್. ಚಳಿಗಾಲದಲ್ಲೂ ಒಂದೊಂದು ಎರಡು ದಿನ ಎಕ್ಸ್ಟ್ರಾ ತಗೊಂತಿದೆ ಸರ್. ಹ್ಞೂ
ಫೈನಲ್ ಈಗ ಏನೇ ಹೇಳ್ತಾರೆ ಸರ್ ನಮ್ಮ ರೈತರಿಗೆ?
ಸರ್, ನಮ್ಮ ರೈತರಿಗೆ ಹೇಳೋದೇನಂದ್ರೆ ಒಳ್ಳೆ ಗುಣಮಟ್ಟ ನಾರು ಸಿಗ್ತದೆ ನಮ್ಮ ಹತ್ರ, ಒಳ್ಳೆ ರೇಟ್ ಇದೆ. ಎಲ್ಲದಕ್ಕಿಂತ ಒಂದು ಹತ್ತು ಪೈಸೆ ಕಮ್ಮಿನೇ ಕೊಡಿ. ಯಾಕಂದ್ರೆ ಇದು ನಮ್ಮ ನರ್ಸರಿ ಸುಮಾರು ಅಂದ್ರೆ ಇಪ್ಪತ್ತೈದು ವರ್ಷದಿಂದ ಇದೆ. ಎಲ್ಲ ರೈತರು ಅವಾಗಿಂದನೂ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ಗೊತ್ತು ಆಲ್ಮೋಸ್ಟ್. ಬಂದು ತಗೊಂಡು ಹೋಗ್ಲಿ, ಹತ್ತು ಪೈಸೆ ಕಮ್ಮಿನೇ ಕೊಡ್ತೀವಿ. ಯಾಕಂದ್ರೆ ಸೀಸನ್ ಟೈಮ್ ಅಲ್ಲ, ಇನ್ನೂ ಹತ್ತು ಪೈಸೆ ಬೇರೆ ಕಡೆ ಜಾಸ್ತಿ ಅದು ಇದು ಅಂತಾರೆ. ಬರಲಿ, ಒಳ್ಳೆ ರೇಟಲ್ಲೇ ಕೊಡ್ತೀವಿ ನಾವು. ಬೇರೆ ಎಲ್ಲಾದ್ರೂ ದೂರ ಇರೋರು ಕೂಡ ಫೋನ್ ಮಾಡಿ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂದರೆ ನಾವು ಹತ್ತು ಪೈಸೆ ಇಂಚು ಮುಂಚು ಕೊಡ್ತೀವಿ ಸರ್ ಅವ್ರಿಗೆ.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ವಿಜಯ್ ಕುಮಾರು. ನ ಸರ್, ನಮ್ಮ number nine four eight zero eight five eight nine seven zero.
ನಂಬರ್ ತಿಳಿಸಿರ?
ನಮ್ಮ ನರ್ಸರಿ ಹೆಸರು ಬಂದ್ಬಿಟ್ಟು ಶ್ರೀ ಬಾಲಾಜಿ ನರ್ಸರಿ ಅಂತ. ಆ, ಪುಂಗನೂರು ರೋಡ್ಗೆ ಹೋಗೋ ಮೈನ್ ರೋಡಲ್ಲೇ ಪಕ್ಕದಲ್ಲಿರೋದು, ಯಲವಳ್ಳಿ ಕ್ರಾಸ್ ಹತ್ರ ಈ ಕಡೆ ಇರೋದು.
Okay sir.
ಹ್ಞೂ, ಓಕೆ ಸರ್. ಗಣೇಶ, ನೀವೇನು ಮಾತಾಡ.